ನೀನೇನ್ ಅವ್ರ ಹತ್ರ ಸುಳ್ಳು ಹೇಳೋದು? ನನ್ನ ಯಾಕೆ ಕಳ್ಳಿ ಮಾಡ್ತಿದ್ಯಾ?
ಇಲ್ಲಿ ಮುಂದೆ ಅಪಾರ್ಟ್ಮೆಂಟ್ ಇದೆಯಲ್ಲ, ಅಲ್ಲಿ ಅಲ್ಲಿ ಸ್ಟೇ ಆಗಿರೋದು ನಾವು. ತ್ರೀ ಮಂತ್ಸ್ ಆಯ್ತು ಬಂದು. ಒಬ್ಬ ಮೇಡ್ ಮೇಡ್ ಇಟ್ಕೊಂಡಿದ್ದೀವಿ ಕೆಲಸಕ್ಕೆ ಇರ್ಬಿಟ್ಟು, ಕೆಲಸಕ್ಕೆ ಅಂತ ಮೇಡ್ ಇಟ್ಕೊಂಡಿದ್ದೀವಿ.
ಅಲ್ಲ, ಮಾಡ್ತೀನಿ.
Don't think ಬ್ಯಾಡ್, ಆ ಥರ ಅಲ್ಲ. ಅವ್ರು ಕೆಲಸ ಮಾಡ್ತಾ ಇದ್ದಾನೆ ಆ ಹುಡುಗ. ಬಟ್ ಇದು ಗುಡ್ಸೋಕೆ ಪರ್ಕೆ ಬ ಪೊರ್ಕೆ ಬರುತ್ತಲ್ಲ, ಬಾಂಬೆ ಪರ್ಕೆ ಆ ಥರ ಟೈಪು, ನೂರೈವತ್ತು ಇನ್ನೂರು ರೂಪಾಯಿ ಆಗುತ್ತೆ ಪರ್ಕೆ. ನಮ್ಮ ತಾಯಿ ಒಬ್ಬರೇ ಇರೋದು. ತಿಂಗಳಲ್ಲಿ ಹದಿನೈದು ಇಪ್ಪತ್ತು ಪರ್ಕೆ ತರಿಸ್ಕೊಂಡಿದ್ದಾನೆ.
ಅಯ್ಯಯ್ಯಪ್ಪ,
ಏನಕ್ಕೆ ಅಂತ ಕೇಳಿದ್ರೆ, ಇಲ್ಲ ಯಾರೋ ಕತ್ ಕಳ್ತನ ಮಾಡ್ತಾರೆ, ಕಳ್ತನ
ಒಂದ್ ಒಂದ್ ವರ್ಷ ಬರ್ತೈತೆ ಒಂದ್ ಬಾಮೆ ಪರ್ಕೆ.
ಕಳ್ತನ ಮಾಡ್ತಾನೆ ಕತ್ಕೊಂಡು ಹೋಗ್ತಾನೆ ಅಂತ ಇದ್ದಾರೆ. ಅದಕ್ಕೆ ಇವತ್ತು ನಮ್ಮ ಅಮ್ಮ ನಮ್ಮ ಅಮ್ಮ ಕೆಲಸದಿಂದ ತೆಗೆದುಬಿಟ್ರು. ಅದೇ ನಾನು ಇವತ್ತು ರಜೆ ಥರ ಕರ್ಕೊಂಬಂದೆ. ಯಾರು ಕಳ್ತನ ಮಾಡ್ತಾರೋ ನಾನು ನೋಡಿದ್ದೀನಿ, ತೋರಿಸ್ತೀನಿ ಅಂತಾನೆ. ಅಲ್ಲಿ ಬಂದ ಮೇಲ್ಗಡೆ ತರಕಾರಿ ಅಂಗಡಿ ಹತ್ರ ಕರ್ಕೊಂಡೋದ, ಅಲ್ಲಿ ಯಾವುದೋ ಅಮ್ಮನ ತೋರಿಸ್ತಾ. ಆ ಅಮ್ಮ ಪರ್ಕೆ ತೊಗೊಂಡ ತಕ್ಷಣ ಅವರಲ್ಲ ಅಂತ ಹೋದ್ರು. ಈಗ ನಾನು ಕಾರ ಕರ್ಕೊಂಬಂದೆ, ನಿಮ್ಮನ್ನು ತೋರಿಸ್ತಾ ಇದ್ದಾನೆ, ನೀವು ಇವ್ರ ಇವ್ರು ಕದ್ದಿದ್ದು ಅಂತ. ಹಾಂ ಅಲ್ಲ ಕರ್ಕೊಂಬಂದೆ ಅದಕ್ಕೆ, ಏಯ್ ಬಾರ ಇಲ್ಲಿ.
ಕಡ್ಕೊ ಬನ್ನಿ ಅವನ.
ಅಲ್ಲ ಒಂದು ನಿಮಿಷ ಕೇಳಿರಿ, ಸಿ
ಬಂದಿದ್ದೀನಿ ನಿಮ್ಮ ಮನೆಗೆ. ಬಾಯ್ ಕಡೆ
ಯಾವ್ರಪ್ಪ?
ಅಕ್ಕ ನಾನು ಮಂಡ್ಯ ಇವ್ರ ಮನೆಗೆ ಕೆಲ್ಸಿದ್ದೀನಿ ನಾನು.
ಮಂಡ್ಯದಿಂದ ಇವ ಅಕ್ಕ ಅಂಗಡಿ ತಗಿರ್ತದೆ ಹಂಗ ಪರ್ಕೆ.
ಕಪಾಳ ಕೊಟ್ಬಿಡ್ತಿ ಕರೆಕ್ಟ್ ಅಲ್ಲ.
ಅಂಕಲ್ ಅಂಕಲ್
ಸು ನಮ್ಮ ಅಮ್ಮಂಗೆ ಮೋಸ ಮಾಡ್ತಿದ್ದಾನೆ.
ಪರವಾಗಿಲ್ಲ, ಹಂಗೆಲ್ಲ ಹೊಡಿಯಕ್ ಹೋಗ್ಬೇಡಿ.
ಒಬ್ರು ಒಬ್ರು ಮಾತಾಡ್ರಿ,
ಏ ಏನ್ ಕಣ್ಣೊಡೆ ಪರ್ಕೆ ತಗೊಂಡ್ ಹೊಡಿತೀನಿ.
ಕಟ್ ಮಾಡುತ್ತೆ ಸುಮ್ಮನೆ ಮಾ. ನೀ ಗೊತ್ತಾಗಲ್ಲ, ಚಿಕ್ಕುರಿಗೆ ಹೋಗಮ್ಮ ಒಳಗಡೆ. ನೀ ಇಟ್ಕೊ ಇಟ್ಕೊ ನಿಮಿಷ.
ಗತಿಲ್ವಾ ನನ್ ಮನೆ ನಿನ್ ಬರಕ್ಕೆ ನನ್ ಮನೆ ಪರ್ಕೆ
ಕಲ ಕೇಳಿ, ನೀವು ನೀವು ಕೇಳಿ, ಆ ಕಡೆ ಇರ್ತೀನಿ ಕೇಳಿ.
ಅಕ್ಕ ಹ್ಞೂ ಅನ್ನಕ್ಕ ಸುಮ್ಮನೆ.
ಏ ನೀನ್ ಏನ್ ಅವ್ರ ಹತ್ರ ಸುಳ್ಳು ಹೇಳೋದು? ಏನ್ ನೀನ್ ಸುಮ್ನೆ ಇರೋ ಅನ್ನೋದು?
ಏಯ್ ಪರ್ಕೆ ಕತ್ಕೊಂಡು ಹೋಗುವೆ
ಅಕ್ಕ ನಾನು ಮಾರ್ಕೊಬಿಟ್ಟಿದ್ದೀನಿ ಹ್ಞೂ ಅನ್ನಕ್ಕ ಒಂದಾಗ.
ನೀನ್ ಏನ್ ನೀನ್ ಮಾರ್ಕೊಂಡಿರೋದಕ್ಕೆ ನೀನ್ ನೀನ್ ಮಾರ್ಕೊಂಡಿದೀನಿ ಅಂತ ಹೇಳು. ನನ್ನ ಕದ್ದಿದ್ದೀನಿ ಅಂತ ಯಾಕೋ ಹೇಳ್ತಾ ಇದೀಯಾ?
ದಿದಿ.
ಅಕ್ಕ ಸುಮ್ಮನೆ
ಏಯ್ ಮುಚ್ಚು ಬಾಯ್.
ದಡ್ಡನ ಜಾಣನ ನೀನು.
ಕದ್ದಿದ್ದೀನಿ ಅಂತ ಡೈರೆಕ್ಟ್ ಆಗಿ ಹೇಳು. ನನ್ನ ಯಾಕೆ ಕದ್ದಿದ್ದೀನಿ ಅಂತ
ಅಲ್ಲ ವಾಸ
ಸಂಬಳ ಬರ್ತಾರೆ ಕಣಕ್ಕ ಸಂಬಳ.
ಹೇಳ್ತಿದ್ಯಾ ನೀನು? ಏ ಹೋಗ್ ಹೊಡ್ಸ್ಕೊಂಡ್ ಸಾಯಿ. ನಾನ್ ಯಾರ? ನನ್ನ ಯಾಕೆ ಕಳ್ಳಿ ಮಾಡ್ತಿದ್ಯಾ ನೀನು?
ಅಲ್ಲ ಸುಮ್ಮನೆ
ಏಯ್ ಹೋಗ್ಬಿಡು ಸುಮ್ನೆ, ತಲೆ ಕೆಡ್ಸ್ಬೇಡ ಸುಳ್ಳೆ ಮಗನೇ, ಹೋಗ್ಬಿಡು.
ಅಲ್ಲ ಅಣ್ಣ ಪರ್ಕೆ ಯಾಕೆ ಕತ್ಕೊಂಡು ಹೋಗ್ಬೇಕು ಅಂತ
ಸು ಇಲ್ಲ ಅಣ್ಣ ಇವ್ರೆ ಇವ್ರೆ
ನೋಡಿ ಬೆಳ್ಳು ತೋರಿಸ್ತಾನೆ ತಿರ್ಗಾ ಇವನು.
ಯಾರು ಅಂತ ಗೊತ್ತಿಲ್ಲ,
ಸುಮ್ಮನೆ
ಅಕ್ಕ ಅಕ್ಕ ಅವನ
ಒಂದು ಪರ್ಕೆ ಅಲ್ವಾ ಅಕ್ಕ ನಿಮ್ಮ ಹತ್ರ? ಮನೆ ಒಂದು ಪರ್ಕೆ. ಅಕ್ಕ ಗೊತ್ತಾಯ್ತಿಲ್ಲ, ಅಕ್ಕ ಗೊತ್ತಾಯ್ತು.
ಅಲ್ಲಿ ಕ್ಯಾಮ್ರಾ ಕ್ಯಾಮ್ರಾ ಉಂಟು, ನಾವು ಮಾಡಿದ್ದು ತಮಾಷೆ.
ಯಾವುದೇ ಆಪಾದನೆ ಬಂದ್ರೆ ಹೆಣ್ಮಕ್ಳು ಕೂಡ ಎಷ್ಟು ಅಗ್ರೆಸಿವ್ ಆಗ್ತಾರೆ ಅನ್ನೋದಕ್ಕೆ ನೀವೇ ಕಾರಣ ಅಲ್ವಾ? ಆ ಸುಲಭಕ್ಕೆ ಮೋಸ ಮಾಡೋಕ್ಕಾಗುತ್ತೇನಕ್ಕ? ಮತ್ತೆ ನಾ ಮಾಡಿ ತಮಾಷೆಗೆ ತಾವು ದಯವಿಟ್ಟು ನಮ್ಗೆ ಕ್ಷಮಿಸ್ಬೇಕು. Bond bond
auto ಆಟೋ ನಿಮ್ದ?
ಯಾರು ಬಸ್? ಹಾಂ, ಎತ್ಬಿಡ್ತಾ ಇದ್ದೀನಿ.
ನಮ್ಮದು ಇಲ್ಲಿ ಅಪಾರ್ಟ್ಮೆಂಟ್ ಇದೆಯಲ್ಲ, ಫ್ಲ್ಯಾಟು ಎದುರುಗಡೆ ಪ್ರೆಸ್ಟೀಜು, ಅಲ್ಲಿ ಅಲ್ಲಿ ನಾವು ಅಪಾರ್ಟ್ ಫ್ಲ್ಯಾಟ್ ಇರೋದು, ನಂದೇ ಗಾಡಿ.
ಯಾವುದು? ಹಾಂ,
ಆ್ಯಕ್ಚುಲಿ ನಮ್ಮ ಮನೆಗೆ ಹೊಸ್ದಾಗಿ ಬಂದಿರೋ, ಮೈಸೂರಿಂದ ಶಿಫ್ಟ್ ಆಗಿದ್ದು. ಒಬ್ಬನ ಕೆಲಸಕ್ಕೆ ಇಟ್ಕೊಂಡಿದ್ದೀವಿ, ಮನೆ ಕೆಲಸಕ್ಕೆ ಇಟ್ಕೊಂಡಿದ್ದೀವಿ. ಮೇಡ್ ಮೇಡ್ ಅಂದ್ರೆ ಗೊತ್ತಾ? ಮನೆ ಕೆಲಸ ಮಾಡುತ್ತಾರೆ.
ಆಗಲ್ಲ. ಹಾಂ, ಹೇಳಿ ಹೇಳಿ.
ಹಾಂ, ಏನಾಗ್ತಿದೆ, ಈ ಬಾಂಬೆ ಪರ್ಕೆ ಬರುತ್ತೆ ಸರ್, ಕಸ ಗುಡ್ಸೋಕೆ ಪರ್ಕೆ, ಬಾಂಬೆ ಪರ್ಕೆ ಅಂತ ನೂರೈವತ್ತು ರೂಪಾಯಿ ಇನ್ನೂರು ರೂಪಾಯಿ ಆಗುತ್ತೆ ಪರ್ಕೆ ಅದು.
ಯಾ ಹ್ಞೂ
ಅವ್ನ ಕೆಲಸದವನಿಗೆ ತಿಂಗಳಿಗೆ ಹದಿನೈದು ಇಪ್ಪತ್ತು ಅಂದ್ಕೊಡ್ಬೇಕು ನಾನು.
ಹ್ಞೂ
ಎಲ್ಲ ಎತ್ಕೊಂಡು ಹೋಗ್ತಾನ ಮಾರ್ತಾನೋ ಗೊತ್ತಿಲ್ಲ.
ಹಾಂ
ಕೇ ಎರಡು ಬಿಟ್ಟು ಕೇಳಿದಕ್ಕೆ, ಅಣ್ಣ ನಾನು ನನಗೆ ಸತ್ಯ ಹೇಳ್ತೀನಿ, ನಾನು ಕದ್ದಿಲ್ಲ, ಕದ್ದೋರು ಯಾರೋ ತೋರಿಸ್ತೀನಿ ಅಂದ್ಬಿಟ್ಟು ಬೆಳಿಗ್ಗೆ ನಾಲ್ಕೈದು ಜನ ತೋರಿಸ್ತವನು, ಇವರೇ ಕದ್ದಿದ್ದು ಅಂತ.
ಹಾಂ
ಅಲ್ಲೊಬ್ರು ತೋರಿಸ್ತಾ ಆಟೋದವ್ರನ್ನ, ಅಲ್ಲೆಲ್ಲ ಮುಂದೆ ಅವ್ರು ನೋಡಿರೋರು ಸರಿಯಾಗಿ ಹೇಳ್ಬಿಟ್ರು, ಅಯ್ಯೋ ನೀವು ನಿಂತಿರಲ್ಲ ಪಾಪ, ನಿಮ್ಮನ್ನು ತೋರಿಸ್ತಾವನು, ಇವರೇ ಕದ್ದಿದ್ದು ಪರ್ಕೆ.
ಹಾಂ ಹಾಂ
ನಾನು ಕಳ್ಬೇಡ ಅವ್ರಿಗೆ ಸರ್ ಅವ್ರಿಗೆ.
ಇವಾಗ ಬಂದು ಟೀ ಕುಡಿತಾ ನಿಂತೀನಿ ಮನೆ.
ಅಲ್ಲ, ನನ್ನ ನನಗೆ ಸರ್ ಯಾಕೆ ಗೊತ್ತಾ, ನಾನು ಕಷ್ಟ ಬೈ ಕಷ್ಟ ಬಂದವನು, ನಮ್ಮ ಮೈಸೂರಲ್ಲಿ ಕಾರ್ ಓಡಿಸ್ಬಿಟ್ಟು ಇವತ್ತೊಂದು ಲೆವೆಲ್ ಬಂದಿರೋನು.
ಹಾಂ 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 ತಗ ಒಂದು ಕೆಲಸ ಮಾಡಿ, ಕರ್ಕೊಂಬನ್ನಿ, ಸ್ಟೇಷನ್ ಕರ್ಕೊಂಡು ಹೋಗ್ತೀನಿ.
ನನಗೆ ಇನ್ನೇನಿಲ್ಲ, ಕಾಸು ಅವರೇ ಹೋಲಿ ಸ್ಟೇಷನ್ಗೆಲ್ಲ ನನ್ನ ನಾನು ಏನು ಬೇಕಾದ್ರೂ ಯೂಸ್ ಮಾಡ್ತೀನಿ.
ನೀವು ಕರ್ಕೊಂಬನ್ನಿ, ಹೇಳ್ತೀನಿ.
ನನಗೆ ಗೊತ್ತಾ, ಕರ್ಕೊಂಡೋಗಡಿ ನಾಲ್ಕೈದು ಜನ ತೋರ್ಸೋನು, ಯಾರನ್ನ ಅಂತ ಕರ್ಕೊಳ್ಳೋಲ್ಲ ನಾನು.
ಇಲ್ಲ ಇಲ್ಲ, ಇವನ್ನ ಎತ್ತಾಕೊಂಡು ಫಸ್ಟ್ ಸ್ಟೇಷನ್ಗೆ ಹಾಕಿ.
ಅದಕ್ಕೆ ಅದಕ್ಕೆ ನಾನು ದೇ ಅಲ್ಲೇ ಎಸ್ದೆ ನನ್ನ, ಇಲ್ಲೇ ಇರಪ್ಪ ಒಂದು ನಿಮಿಷ, ಅವ್ನು ಸಡನ್ನಾಗಿ ಬಂದು ಕೇಳ್ಬಿಟ್ರಿ ನಿಮ್ಮನ್ನ ಇದು, ಅದಕ್ಕೆ ಅಲ್ಲೇ ಇರಪ್ಪ ಯಾರು ತೋರಿಸು ಅಂತ ಅನ್ನೋದಕ್ಕೆ.
ನೀವು ಕರ್ಕೊ ಕುಂಚ್ಕೊಳ್ಳಿ, ಅವ್ನು ಹೇಳ್ತೀನಿ ಸ್ಟೇಷನ್ ಕರ್ಕೊಂಡು.
ಏಯ್ ಬರ ಇಲ್ಲಿ, ಯಾರೋ ಯಾರೋ ಪರ್ಕೆ ಕದ್ದಿದ್ದು
ಯಾರು
ನೋಡೋಣ ನೋಡೋಣ. ಇವಾಗ ಏನಲ್ಲ ನೀನು ಕಡಿದ್ರೆ ನಾಲ್ಕು ಊರ್ಗಾಯ್ತಾನೆ, ಪರ್ಕೆ ಕದ್ದಿದ್ಯಾರೋ ಬೇಕಾದ್ರೆ ಕೇಳಿ ಸರ್. ಏ ಕಿತ್ನಾರೇ ಕಿತ್ನಾಯೇ ಎಷ್ಟು
ಹೋಗ,
ಹ್ಞೂ, ಇಂಥದ್ದೇ ಐತ.
ಇಂಥದ್ದು ನಾ ನೂರೈವತ್ತು ರೂಪಾಯಿ ನೋಡೋಣ ತಿರ್ಗಾ.
ಇವ್ರು ತಗೊಂಡವ್ರಣ್ಣ.
ನೀವು ಸ್ಮೂತಾಗಿ ಕೇಳಿ, ನೀವು ಕೇಳಿ ನೀವು ಕೇಳಿ ಯಾಕೆ ಹೇಳ್ತೀನಿ ಕೇಳಿ.
ಒಂದು ಐದು ನಿಮಿಷ ಇರ್ರಿ. ಅವನಿಗೆ ಬೇಡ, ನಮ್ಮ ಹುಡುಗನ್ನ ಕರ್ಸ್ತೀನಿ, ಕೊಡೋ ಏಟ್ಗೆ ನೀವೇ ನಿಂತ್ಕೊಂಡು ನೋಡ್ರಿ ಇಲ್ಲಿ ಒಂದು ನಿಮಿಷ.
ನಾನು ಒಂದು ಬಾಯ್ ಬಿಡಿಸ್ತೀರಾ ಒಟ್ಟಿನಲ್ಲಿ? ಅಲ್ಲ, ಪರ್ಕೆ ಕದ್ದಿ ಅಂತದ್ದು ಏನು ಬ್ರದರ್ ನಿಮ್ಗೆ ಅಂತ ನಾನು ಕೇಳ್ತಾರ ಬ್ರದರ್, ಅವ್ನು ಹೇಳ್ತಾರಲ್ಲ ಬ್ರದರ್.
ಏ ಯಾರು? ಏಯ್
ಅಲ್ಲ, ಪರ್ಕೆ ಕದ್ದಿ ಅಂತದ್ದು ಏನಾಯ್ತಣ್ಣ ನಿನಗೆ?
ಗುರು, ಏಯ್ ಬಿಡ್ರಿ, ಅವ್ನ ಮಾತು ಕೇಳ್ಕೊಂಡು ಅವ್ನು
ನಾನು
ಏ ಅಣ್ಣ, ಇವರೇ ಕಣ ಅಣ್ಣ, ಇವರೇ.
ತೋರಿಸ್ತಾನಲ್ರಿ ಅವನು.
ಏಯ್ ನಮ್ಮದೇ ಪ್ರಾಬ್ಲಮ್ ಬಂತು ಅಯ್ಯೋ.
ಅಣ್ಣ ನಮ್ಮ ಅಪ್ಪನಾಡಿ ಇವರೇ ಕಣ.
ನೋಡಿ ಬ್ರದರ್, ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀರಿ ರೀ ಪರ್ಕೆ.
ನಾನೇ ಕರ್ಸ್ ನಾನೇ ಕೊಡ್ತೀನಿ ರೀ.
ಅಣ್ಣ ಈಗ ಕೊಡ್ತಾರಂತೆ ಕಣ.
ಯಾರು ಬರ್ಬೇಡ್ರಿ, ಅಲ್ಲೇ ಇರ್ರಿ. ನಾನು ಹೇಳ್ದಾಗ ಬನ್ರಿ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಅಲ್ಲೋಡ್ರಲ್ಲಿ ಐನೂರಲ್ಲಿ ಯಾರು ಅಂದ್ಕೊಡ್ರಿ, ಎಲ್ಲ ನಮ್ಮವರೇ, ಸುಮ್ಮನೆ ನಿಲ್ಸ್ತೀನಿ ನಾನು. ಏನ
ಏನಂತೆ
ಏನೋ ಪರ್ಕೆ ಕದಾರ ಪರ್ಕೆ ಕದಾರ ಅಂತ ಬಂದ್ಬಿಟ್ಟವ್ರೆ ಸರ್, ಗಾಡಿಗೆ ಹೋಗೋದು ಬಿಟ್ಟು ಸರ್.
ನೀವ್ಯಾಕೆ ಕದೀತೀರಾ ಪರ್ಕೆನಾ?
ನಾವು ಯಾಕೆ ಸರ್ ಕದಿಯ ನಾ ಪರ್ಕೆ? ನಾವು ಬಂದು ಟೀ ಕುಡ್ಕೊಂಡು ಮನೆ ನಮ್ಮದೇ, ನಾವ್ಯಾಕೆ ನಾವು ಯಾಕೆ ಸರ್ ಇವ್ರಿಗೆ ಬರೋಣ?
ಹಾ ಏಯ್ ನೋಡ್ರಿ ಇವ್ರ ಫೇಸ್ ನೋಡ್ರಿ, ಇವರು ಪರ್ಕೆ ಕದಿಯೋರನವರು.
ಹಾಂ
ನಮ್ಮ ಮನೆ ಕೆಲಸ ಹೇಳ್ತಾರ ಸರ್ ಇವನು?
ಓ
ಸರ್ ಇವರೇ ಸರ್.
ಸರ್, ನಾವು ಅದೆಲ್ಲ ಮಾಡಲ್ಲ ಸರ್.
ಒಂದು ಹೊಗೆ ಬರುತ್ತೆ ಅಂದರೆ ಯಾಕೆ ಬರುತ್ತೆ? ಬೆಂಕಿ ಇದ್ದರೆ ಹೊಗೆ ಬರುತ್ತೆ ಅಲ್ವಾ?
ಇರುತ್ತೆ ಹೇಳಿ.
ಮತ್ತೆ ಈಗ ಏನೋ ಒಂದು ಹೇಳ್ತಿದಾರೆ ಅಂದರೆ ಏನಾದರೂ ಇರಬೇಕು ಅಂತ ನಾನು ಹೇಳೋದು.
ನೀವೇ ಪ- ಪ- ಶಿಕ್ಷೆ ಕೊಡಬೇಕು.
ಹೌದು, ತೋರ್ಸೋ, ಹೇಳು.
ಅವ್ರು ಪರ್ಕೆ ಕದ್ದು ನೋಡೋರೆ. ನಮ್ಮ ಉದಯ್ ಹೇಳಿದ್ದಾನೆ, ಉದಯ್.
ಉದಯ್ ಅಂತ ಹೇಳಿದಾನಂತೆ, ಯಾರಂತ ನೋಡ್ಬಿಡೋಣ. ಅಲ್ಲಿ ಕ್ಯಾಮ್ರಾ ಅದೇ.